ಆತ್ಮೀಯ ಪಾಲುದಾರರೇ, ಈ ವಿಡಿಯೋ ನಿಮಗೆ ತೋರಿಸುತ್ತೆ ಹೇಗೆ ನಿಮ್ಮ ಫ್ರೆಂಡನ್ನ ಓಲಾಗೆ ರೆಫರ್ ಮಾಡೋದು ಅಂತ. ಫಸ್ಟ್ ನಿಮ್ಮ Ola ಡ್ರೈವರ್ ಆ್ಯಪಲ್ಲಿ ರೈಟ್ ಸೈಡ್ ಕಾರ್ನರಲ್ಲಿ ಇರುವ ಪ್ರೊಫೈಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಹೊಸ ಸ್ಕ್ರೀನ್ ಓಪನ್ ಆಗುತ್ತೆ. ಅದರಲ್ಲಿ ಮಧ್ಯದಲ್ಲಿ ರೆಫರ್ ಅಂತ ಒಂದು ಆಪ್ಷನ್ ಇದೆ. ಅದು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಹೊಸ ಪೇಜಲ್ಲಿ ನಿಮ್ಮ ರೆಫರಲ್ ಕೋಡ್ ಕಾಣಿಸುತ್ತೆ. ಹಾಗೆ ಸ್ಕ್ರಾಲ್ ಡೌನ್ ಮಾಡಿದರೆ ಪೇಜ್ ಡೌನ್ ಆಗುತ್ತೆ. ಕೆಳಗಡೆ ನಿಮಗೆ ಮೂರು ಆಪ್ಷನ್ ಸಿಗುತ್ತೆ. ಒಂದು ಕ್ಯಾಬ್, ಆಟೋ, ಬೈಕ್, ಮೂರಕ್ಕೆ ನೀವು ರೆಫರ್ ಮಾಡ್ಬೋದು. ಅಲ್ಲಿ ರೆಫರ್ now ಅಂತ ಒಂದು ಆಪ್ಷನ್ ಇರುತ್ತೆ. ಅದ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮ್ಮ ಫ್ರೆಂಡ್ ಹೆಸರು ಕೇಳುತ್ತೆ. ಅದನ್ನು ನೀವು ಟೈಪ್ ಮಾಡಿದ ಮೇಲೆ ನಿಮ್ಮ ಫ್ರೆಂಡ್ ಮೊಬೈಲ್ ನಂಬರ್ ಕೇಳುತ್ತೆ. ಅದು ಆದಮೇಲೆ ನಿಮಗೆ ನಿಮ್ಮ ಫ್ರೆಂಡು ಆಲ್ರೆಡಿ ವೆಹಿಕಲ್ ಓಲಾಗೆ ಅಟ್ಯಾಚ್ ಆಗಿದ್ದರೆ ಅಲ್ಲಿ ಆಲ್ರೆಡಿ ಹ್ಯಾಸ್ ವೆಹಿಕಲ್ ಅಂತ ಕೇಳುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ವೆಹಿಕಲ್ ನಂಬರ್ ಕೇಳುತ್ತೆ. ಇಲ್ಲ ಹೊಸಾಗೆ ಅಟ್ಯಾಚ್ ಮಾಡೋಕ್ಕೆ ಬಂದಿದ್ದಾರೆ ಅಂದರೆ ಸೊ ಡೈರೆಕ್ಟಾಗಿ ನೀವು ಸಬ್ಮಿಟ್ ಮಾಡ್ಬೋದು. ಸಬ್ಮಿಟ್ ಮಾಡಿದ ಮೇಲೆ ನಿಮಗೆ ವ್ಯೂ ಸ್ಟೇಟಸ್ ಅಂತ ತೋರಿಸುತ್ತೆ. ವ್ಯೂ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಇದುವರೆಗೆ ಎಷ್ಟು ಜನ ಫ್ರೆಂಡ್ಸ್ನ ರೆಫರ್ ಮಾಡಿದ್ದೀರಾ ಅಂತ ತೋರಿಸುತ್ತೆ. ಸೊ ಓಲಾಗೆ ರೆಫರ್ ಮಾಡಿರೋದಕ್ಕೆ ಧನ್ಯವಾದಗಳು.